ಬಿಜೆಪಿ ವಿರೋಧದ ನಡುವೆಯೂ ಜೆಡಿಎಸ್ನಿಂದ ಭರ್ಜರಿ ಕ್ಯಾಂಪೇನ್ ಆರಂಭವಾಗಿದ್ದು, ಪುತ್ರನ ಪರ ನಗರದ ವಕೀಲರ ಸಂಘದಲ್ಲಿ ಭವಾನಿ ರೇವಣ್ಣ ಪ್ರಚಾರ ಆರಂಭಿಸಿದ್ದಾರೆ. ಮಗನ ಪರವಾಗಿ ಅಖಾಡಕ್ಕಿಳಿದ ತಾಯಿ ಭವಾನಿ ರೇವಣ್ಣ ಮಗ ಹಾಗೂ ಸಂಸದ ಪ್ರಜ್ವಲ್ ರೇವಣ್ಣ ಪರ ಮತಯಾಚನೆ ಮಾಡಿದರು. ಈ ವೇಳೆ ಮಾಜಿ ಸಚಿವ ಎಚ್ಡಿ ರೇವಣ್ಣ, ಸಂಸದ ಪ್ರಜ್ವಲ್ ರೇವಣ್ಣ, ಶಾಸಕ ಎಚ್ಪಿ ಸ್ವರೂಪ್ ಪ್ರಕಾಶ್ ಭಾಗಿಯಾಗಿದ್ದು, ಎನ್ಡಿಎ ಅಭ್ಯರ್ಥಿ ಎಂದು ಅಧಿಕೃತ ಘೋಷಣೆ ಮಾಡದಿದ್ದರೂ ಪ್ರಚಾರ ಮುಂದುವರೆಸಿರುವ ಎಚ್ಡಿ ರೇವಣ್ಣ ಕುಟುಂಬ ಪ್ರಜ್ವಲ್ ರೇವಣ್ಣ ಸ್ಪರ್ಧೆ ಖಚಿತ ಎಂಬ ಸಂದೇಶ ನೀಡಿದೆ.
ಮಕ್ಕಳದ್ದು ಭವಿಷ್ಯ ಹಾಳಾಗ್ಬಿಡುತ್ತೆ, ಅವ್ರಿಗೆ ಬರೋದಿಲ್ಲ ಅಂತ ಹೇಳಿದ್ರು. ನಾನು ದೊಡ್ಡವರಿಂದ ಅದನ್ನ ಲೆಟರ್ ಹಾಕ್ಸಿಸಿ ದೊಡ್ಡವ್ರಿಗೆ ರೆಡಿಯಿಂದ ನಾನು ಅದನ್ನ ಲಾ ಕಾಲೇಜಲ್ಲಿ ಅವ್ರಿಗೆ ಅಡ್ಮಿಷನ್ ಕಂಟಿನ್ಯೂ ಮಾಡಿಸಿಸ್ದೆ. ಹೀಗೆ ನಾವು ಒಬ್ರು ದೊಡ್ಡವರು ಇರಬೇಕಾದ್ರೆ ಒಬ್ರು ಮಾಡ್ಕೊಡೋ ಕಾಂಟ್ಯಾಕ್ಟ್ ಇರುವಂತ ವ್ಯಕ್ತಿಗಳನ್ನ ನಾವು ಗುರುತಿಸ್ಬೇಕಾಗ್ತದೆ. ಇವತ್ತು ಭವಾನಿ ಹೋದ್ರೆ ಡೆಲ್ಲಿ ಕೆಲಸ ಮಾಡ್ಕೊಂಡ್ ಬರಕ್ಕಾಗತ್ತಾ? ಯಾರು ಅಂತ ನಮ್ಮನ್ನು ಗುರುತಿಸ್ತಾರೆ? ಇಲ್ಲ. ಅವಾಗ ನಾವು ದೇವೇಗೌಡರನ್ನ ಬೇರೆಯವ್ರನ್ನ ನಾವು ಹಿಡಿಬೇಕಾಗ್ತದೆ. ಅಂತ ಸಮಯದಲ್ಲಿ ಈಗ ಮಾಡ್ಕೊಡುವಂತ ವ್ಯಕ್ತಿಗಳಿದ್ದಾಗ ಅವರ ರೂಪದಲ್ಲಿ ನಾವು ಕೆಲಸಗಳನ್ನ ಪಡ್ಕೊಳ್ಳೋದು ಒಳ್ಳೇದು. ತಮ್ಗೆಲ್ಲ ದಯಮಾಡಿ ಹೆಚ್ಚು ಹೊತ್ತು ಮಾತನಾಡೋದಿಲ್ಲ. ತಾವೆಲ್ಲರೂ ದಯಮಾಡಿ ಈ ಸಲ ಪ್ರಜ್ವಲ್ ರೇವಣ್ಣ ಅವರಿಗೆ, ಅವರು MP election ನಿಂತಿದ್ದಾರೆ ಹಾಸನ ಲೋಕಸಭಾ ಕ್ಷೇತ್ರಕ್ಕೆ, ತಾವೆಲ್ಲರೂ ದಯಮಾಡಿ ಅವರಿಗೆ ವೋಟ್ ಕೊಡ್ಬೇಕು ಅಂತ ನಾನು ಕೇಳ್ಕೊಂತೀನಿ. ಎಲ್ಲರಿಗೂ ಮನವಿ ಮಾಡ್ಕೊಂತೀನಿ.